ಸಮಯದಲ್ಲಿ ಯಾವಾಗ 1972ರಿಂದ ಅವರು MLA ಆದರು, ಆಗ್ಲಿಂದ ಹಿಡಿದು ಈಗ ತನಕ ಅವರ ಅಧಿಕಾರ ಕುರ್ಚಿಯನ್ನು ಬಿಡ್ತಾ ಇಲ್ಲ. ಆ ಕುರ್ಚಿ ಆ ಒಂದು 50-60 ವರ್ಷಗಳಿಂದ ಮಾಡ್ತಿರುವ ರಾಜಕಾರಣ ಆ ಜಮಾನದಿಂದಲೇ ಹನಿಟ್ರಾಪ್ ಬರ್ತಾ ಇರೋದು. ಆದ್ರೆ ಇತ್ತೀಚೆಗೆ ಹನಿಟ್ರಾಪ್ ಹೊರಗೆ ಬರೋ ಕಾರಣ ಏನಪ್ಪಾ ಅಂತಂದ್ರ, ಇಲ್ಲಿ ಗೊಂದಲ ಸೃಷ್ಟಿಯಾಯಿತು. ಯಾವ ತರ ಗೊಂದಲ ಸೃಷ್ಟಿಯಾಯಿತು? ಅವ್ರದೇ ಅವ್ರದೇದಾಗ ಈ ಕಡೆ ಇವನು ಹಪ್ತಾ ವಸೂಲಿ ಮಾಡೋನು, ಆ ಕಡೆ ಇನ್ನೊಬ್ಬನು ಹಪ್ತಾ ವಸೂಲಿ ಮಾಡೋನು, ಅವ್ರ ಪಕ್ಷದಾಗೆ 4 ಜನರು ಹಪ್ತಾ ವಸೂಲಿ ಮಾಡೋರು ಆಯ್ತು. ಅವಾಗ ಏನಾಯ್ತು, ಅವ್ರದ್ರಾಗೆ ಕ್ಲಾಸಸ್ ಆಯ್ತು. ಕ್ಲಾಸಸ್ ಆದ್ಮೇಲೆ ಒಬ್ರೊಬ್ರು ಹೊಡೆದಾಟ ಮಾಡಿ ಈಗ ಒಬ್ಬರ ಮೇಲೆ ಒಬ್ಬರು ಬೆರಳು ತೋರಿಸಿ ಅವ್ರು ಒಳಗೆ ಬಂದಿದ್ದು. ಇದು ಈಗ್ಲಿಂತ ಆಗ್ತಾ ಇಲ್ಲ, ಇದು 1970ಲಿಂದ 72ಲಿಂದ ಹನಿಟ್ರಾಪ್ ಆಗೋದು. ಇವ್ರು ಏನು ಈಗ ಕಳ್ಳರು ಇದಾರಲ್ಲ ಹನಿಟ್ರಾಪ್ ಮಾಡೋರು, ಈ ಕಳ್ಳರು ಎಲ್ಲರೂ ಒಂದ್ ಸಮಯದಲ್ಲಿ ನಂದೇ ಆದ ಗಡಿಪಾರ ಮಾಡಕ್ಕೆ 2022ರಲ್ಲಿ ತಮ್ಗೆಲ್ಲರಿಗೆ ಫೋಟೋನು ತೋರಿಸಿರ್ಬೋದು ನನ್ನ ಪ್ರೆಸ್ ಮೀಟ್ ಅಲ್ಲಿ. ಇವರೇ ಎಲ್ಲರೂ ಒಂದಾಗಿದ್ರು. ಯಾರ ನೇತೃತ್ವದಲ್ಲಿ? ಇವರ ಮಾವರ ನೇತೃತ್ವದಲ್ಲಿ, ಅವರ ಹೆಸರು ದೊಡ್ಡಮನಿ ಸಾಹೇಬರು, ಅವರ ನೇತೃತ್ವದಲ್ಲಿ ಇವರೆಲ್ಲರೂ ಒಂದಾಗಿ ಇರುವ ಮಂತ್ರಿಗಳಲ್ಲಿ ಹೋಗಿ, ಅವಾಗ ಮಂತ್ರಿ ಇದ್ದಿಲ್ಲ ಇವರು, ಅವರು ಇವಾಗ ಅವಾಗ MLA ಇದ್ರು. ಎಲ್ಲಾರು ಹೋಗಿ ನನ್ನ ಬಗ್ಗೆ ಇವರು ಹೆಂಗಾರ ಹಂಗಾರ ಅಂತೇಳಿ ಎಲ್ಲಾರು ದುಶ್ಮನ್ರು ದೋಸ್ತರಾಗಿ ನಮ್ಮ ವಿರುದ್ಧ ಗಡಿಪಾರು ಮಾಡು ಅಂತೇಳಿ ದೊಡ್ಡ ಹೋರಾಟನೆ ಮಾಡ್ರು. ಅಲೋಕ್ ಕುಮಾರ್ ಸಾಹೇಬರು ಕರ್ಸಿದ್ರು ಇವರು. ಅಂತವ್ರು ಇವತ್ತ ಇವ್ರ ಅಧಿಕಾರ ಬಂದ್ಮೇಲೆ ನಾನು ಜಗ್ಲೆ ನೀನ್ ಜಗ್ಲೆ ನೀನ್ ಜಗ್ಲೆ, ಅದು ನಾವು ಎಂತೀವಿ, ನಾಯಿಗೆ ರೊಟ್ಟಿ ಹಾಕಿದ್ರೆ ನಾಯಿ ಒಂದು ರೊಟ್ಟಿಗೆ ತಿನ್ಲಕ್ಕೆ ಕಚ್ಚಾಡ್ತಾವಲ್ಲ, ಆ ತರ ಕಚ್ಚಾಡೋ ಕಾರಣ ಈಗ ಇದು ಹೊರಗೆ ಬರ್ತಾ ಇದೆ ಅಷ್ಟೇ ಹೊರತು ಇದು ಈಗಲಂತ ಆಗ್ತಾ ಇಲ್ಲ, ಇದು ಬಹಳ ದಿವಸಗಳಿಂದ ಆಗ್ತಾ ಇದೆ. ಕೂಡ ಮುಂದಿನ ದಿನಗಳಲ್ಲಿ ಇರುತ್ತೆ. ಈಗ ನನ್ನ ಅಧಿಕಾರ ಇಲ್ಲ, ನನ್ನ ಅಧಿಕಾರದಾಗ ಬಂದ್ಮೇಲೆ ಕಂಪಲ್ಸರಿ ಮುಂದಿನ ದಿನಗಳಲ್ಲಿ ಅವ್ರನ್ನೂ ಜೈಲಿಗೆ ಹೋಗ್ತಾರೆ. ಇಲ್ಲಿ ನಮ್ಮ ಕಾಗಿನ ನದಿಯಲ್ಲಿ ಯಾರ್ಯಾರು ಹಗರಣ ಮಾಡ್ತಾ ಇದ್ದಾರೆ ಅವ್ರನ್ನೂ ಜೈಲಿಗೆ ಹೋಗ್ತಾರೆ. ಇಲ್ಲಿ ಎಲ್ಲ RDPRದಾಗ ಯಾರ್ಯಾರು ಹಗರಣ ಮಾಡ್ತಾರೆ ಅವ್ರನ್ನೂ ಜೈಲಿಗೆ ಹೋಗ್ತಾರೆ. ಫ್ಯಾಕ್ಟ್ರಿಗಳಲ್ಲಿ ಲೂಟಿ ಮಾಡಿ ಬೋಕಸ್ ಮಾಡೋರು ಎಲ್ಲರೂ ಜೈಲಿಗೆ ಹೋಗುವಂತ ಕೆಲಸ ಆಗುತ್ತೆ. ಅದು ನನ್ನ ಅಧಿಕಾರದಾಗ ಬಂದಾಗ ಆಗುತ್ತೆ, ಈಗ ಆಗೋದಿಲ್ಲ. ಈಗ ನನ್ನ ಮಾತು ಯಾರು ಕೇಳಲ್ಲ. ನನ್ನ ಮಾತು ಕೇಳಿದ್ರೆ ಈಗಲೂ ನಾವು ಮಾಡ್ಬೋದು. ಜನರು ನನ್ನ ಪರವಾಗಿ ಅದರ, ಜನರು ನನ್ನ ಮಾತು ಕೇಳ್ಬೋದು. ಆದ್ರೆ ಜನರ ಹತ್ತಿರ ಒಂದು ಅಧಿಕಾರ ಇಲ್ಲ, ಒಂದು ಕುರ್ಚಿ ಇಲ್ಲ. ಅದು ಕಾರಣ ನನ್ನ ಅಧಿಕಾರ ಈಗ ನಡೆಯೋದಿಲ್ಲ. ನನ್ನ ಅಧಿಕಾರ ಬಂದಾಗ ನಾನು ಇದೇ ಅಧಿಕಾರ ಬೇಕಂತೇಳಿ ನಾನು ಯಾವುದಕ್ಕೆ ಆಸೆ ಮಾಡ್ತಾ ಇಲ್ಲ.
ಈ ಮುಂದೆ ಮುಂದೆ ಯಾವ ಅಧಿಕಾರ ಮೇಲೆ ನೀವು?
ಜನರ ಮಧ್ಯೆ ಇರ್ತೀನಿ. ಜನರು ಯಾವ ಅಧಿಕಾರ ಹೋಗಪ್ಪ ಅಂತ ಹೇಳ್ತಾರೆ, ಯಾರು ಆಶೀರ್ವಾದ ಮಾಡ್ತಾರೆ, ಆ ಒಂದು ಮೆಟ್ಲನ್ನು ನಾನು ಮುಂದುವರಿಸ್ತೇನೆ. ಇದ್ರೆ ಇಲ್ಲಿ ಯಾಕೆ ಬರ್ತಿದ್ದೆ? ನಾನು ಓಡೋದ್ರೆ ಕಲಬುರ್ಗಿಯ ಸುದ್ದಿ ತಗೊಂಡು ಜೈಲ್ಗೆ ಯಾಕೆ ಹೋಗ್ತಾ ಇದ್ದೆ? ನಾನು ಓಡೋದ್ರೆ ರೇತಿ ಮಾಫಿಯಾ ನಡೀತದಂತೇಳಿ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಿ ಅಲ್ಲಿ ಒಂದು ಕೇಸ್ ಯಾಕೆ ಹಾಕ್ತಾ ಇದ್ದೆ? ನಾನು ಓಡೋದ್ರೆ ಇವ್ರ ಮೇಲೆ ಎಲ್ಲರ ಮೇಲೆ ಲೋಕಾಯುಕ್ತ ಕೇಸ್ ಹಾಕ್ತಾ ಇದ್ದೆ. ನಾನು ಪದೇ ಪದೇ ಭತ್ತ ಕ್ಷೇತ್ರದಲ್ಲಿ ಜನರ ಸಂಗಟ ಯಾಕೆ ಇರ್ತಿದ್ದೆ? ಇಲ್ಲಿ ಮತ್ತೆ ಬಂದು ಪ್ರೆಸ್ ಮೀಟ್ ಯಾಕೆ ಮಾಡ್ತಾ ಇದ್ದೆ?
ನಾನು ಹೇಳ್ತಾ ಇರೋದು ಇವ್ರು ಈಗಂತೂ ಮಾಡ್ತಾ ಇಲ್ಲ, ಬಹಳಷ್ಟು ದಿವಸಗಳಿಂದ ಬರ್ತಾ ಇದೆ. ಆದ್ರೆ ಒಂದೇ ರೊಟ್ಟಿಗೆ ನಾಲ್ಕು ನಾಯಿ ಕಚ್ಚಾಡುವಾಗ ಒಂದು ನಾಯಿ ಒಂದು ನಾಯಿ ಜಗಳ ಆದವಾಗ ಅವ್ರದ್ದು ಅವರೇ ಜಗಳ ಆಗಿ ಒಳಗೋಗಿದ್ದು. ಅವ್ರ ವಿರುದ್ಧ ನಾನು ಈಗಲ್ಲ ಮೊದಲಿನಿಂದ ಧ್ವನಿ ಎತ್ತುವಂತ ಬರ್ತಾ ಇದ್ದೀನಿ. ಇವರು ಹಪ್ತಾ ವಸೂಲಿ ಮಾಡೋರು, ಇವರು ರೋಡ್ ಮೇಲೆ ರಾಬರಿ ಮಾಡೋರು, ಇವರು ಡಕಾಯಿಟ್ರು, ಇವ್ರ ಮೇಲೆ ನಿಗಾ ಇಡ್ರಿ, ಇವರು ಕಳ್ಳರು ಅಂತ ಹೇಳಿ ಹೇಳ್ತಾ ಬರ್ತಾ ಇದ್ದೀನಿ ನಾನು.
ಇಲ್ಲ, ಅದ್ರ ಮೇಲೆ ಅವ್ರ ಮೇಲೆ ಇನ್ನ ಯಾರು ಬಲಗೈ ಬಂಟ?
ಬಲಗೈ ಬಂಟ. ಈಗ ಇಲ್ಲಿ ಸಚಿವರ ಬಲಗೈ ಬಂಟ. ಈಗಲೂ ಇಡೀ ಕಲಬುರಗಿಯಲ್ಲಿ ನನ್ನ ಮೇಲೆ 3 ಕೇಸ್ ಆಗ್ಬಿಟ್ಟ ಅವನು. ನಾನು ಎಲೆಕ್ಷನ್ ಆದ್ಮೇಲೆ ನನ್ನ ಮೇಲೆ 3 ಕೇಸ್ ಆಗ್ಬಿಟ್ಟ. ಒಂದು ಮ್ಯಾಟ್ಕೋಲ್ ಸ್ಟೇಷನ್ ಅಲ್ಲಿ ಆಗ್ಬಿಟ್ಟ, ಒಂದು ಯೂನಿವರ್ಸಿಟಿಯಲ್ಲಿ ಆಗ್ಬಿಟ್ಟ, ಒಂದು ಚೌಕಲ್ಲಿ ಆಗ್ಬಿಟ್ಟ. ಅವನು ಇಲ್ಲಿಯ ಮಿನಿಸ್ಟರ್ ಬಲಗೈ ಬಂಟ, ಅವನೇ ಎಲ್ಲ ಹಪ್ತಾ ವಸೂಲಿ ಮಾಡೋನು. ಯಾವಾಗ ಅವ ಹಪ್ತಾ ವಸೂಲಿ ಮಾಡ್ತಾನಂದ್ರೆ ಅಲ್ಲಿ ಇವ ಎಲೆಕ್ಷನ್ಗೆ ಹೋಗಿ ಹಪ್ತಾ ವಸೂಲಿ ಮಾಡಿದ್ರೆ ಅಲ್ಲಿ ಕ್ಲಾಸಸ್ ಆಯ್ತು. ಕ್ಲಾಸಸ್ ಆದ್ಮೇಲೆ ಇವನು ಮಿನಿಸ್ಟರ್ ಅವ್ರಿಗೆ ಹೇಳಿ, ಪೊಲೀಸರಿಗೆ ಹೇಳಿ ಅವ್ರು ಒಳಗೆ ಹಾಕ್ಸಿದ್ದಾರೆ. ಅವನು ಒಳಗೆ ಹಾಕ್ಸಿದ್ದಾನೆ. ನಾವು ಅಧಿಕಾರ ಬಂದ್ಮೇಲೆ ಈಗ ಯಾರು ಬಲಗೈ ಬಂಟ ಅದನ್ನ ಅವನು ಹೋಗ್ತಾನೆ, ಈಗ ಯಾರು ಅಧಿಕಾರ ಮಾಡ್ತಾರೆ ಎಲ್ಲರೂ ಹೋಗ್ತಾರೆ. ಆದ್ರೆ ಅಷ್ಟೇ ಜನರ ಆಶೀರ್ವಾದ ನಮ್ಮ ಮೇಲೆ ಮಾಡಬೇಕು. ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನನಗೆ ಇವತ್ತು ಕ್ಷೇತ್ರದಲ್ಲಿ 68,000 ಓಟ್ ಹಾಕಿದ್ದಾರೆ ಮತ್ತು ಜನರು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಮತ್ತು ಜನರು ನನ್ನ ನೋವನ್ನು ತಿಳ್ಕೊತಾ ಇದ್ದಾರೆ. ಇವರು ಯಾವ ತರ ಹಗರಣ ಮಾಡ್ತಾ ಇದ್ದಾರೆ, ಯಾವ ತರ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ, ಯಾವ ತರ ನಮ್ಮ ಒತ್ತ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವತ್ತು ಎಲ್ಲ ಇಡೀ ನಮ್ಮ ಕ್ಷೇತ್ರದ ಜನರು ನೋಡ್ತಾ ಇದ್ದಾರೆ, ಇಡೀ ಕರ್ನಾಟಕದ ಜನರು ನೋಡ್ತಾ ಇದ್ದಾರೆ.